ನಮಸ್ಕಾರ ಸ್ನೇಹಿತರೆ, prakruthi madilalli namma payana ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಓದು ಕಲಿತ ಪಾಠಕ್ಕಿಂತ ನಮ್ಮ ಜೀವನ ಕಲಿಸಿದ ಪಾಠನೇ ದೊಡ್ಡದು. ಪ್ರತಿಯೊಬ್ಬ ಮನುಷ್ಯನಿಂದ ಒಂದೊಂದು ಪಾಠ ಕಲಿಯುತ್ತೇವೆ. ಪುಸ್ತಕದ ಪಾಠ ಬರೆದವರು ಕವಿಗಳು, ನಮ್ಮ ಜೀವನದ ಪಾಠ ಆ ವಿಧಿಯು ಬರೆಯುತ್ತಾನೆ. ಪುಸ್ತಕದ ಪಾಠ ಎಲ್ಲರ ಕಣ್ಣಿಗೆ ಕಾಣುತ್ತದೆ, ಆ ವಿಧಿಯ ಬರಹ ಯಾರಿಗೂ ಕಾಣದು. ಯಾವಾಗ ಏನು ಆಗಬೇಕು ಎಂದು ಮುಂಚೆನೇ ಬರೆದು ನಮ್ಮನ್ನು ಈ ಭೂಮಿಗೆ ಕಳಿಸುತ್ತಾನೆ. ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಒಂದೂ ತಿಳಿಯದು. ಕೆಲವರು ಉಪ್ಪು ನೀರಂತೆ, ಇನ್ನು ಕೆಲವರು ಸಿಹಿ ನೀರಂತೆ, ಮತ್ತೊಬ್ಬರು ಉಪ್ಪು ಇಲ್ಲ ಸಿಹಿಯೂ ಇಲ್ಲ, ಎರಡೂ ಒಂದಾಗಿ ನೀರಿನಲ್ಲಿ ಸುಳಿ ಇದ್ದಂತೆ ಸುಳಿವೆ ಕೊಡದೆ ಸುಳಿಯೊಳಗೆ ಮುಳುಗಿಸಿ ಬಿಡುತ್ತಾರೆ. ಇನ್ನು ಕೆಲವರು ಕಪ್ಪು ಮಣ್ಣು, ಇನ್ನು ಕೆಲವರು ಕೆಂಪು ಮಣ್ಣು. ಇವರಿಬ್ಬರೂ ಮಿಶ್ರಿತಗೊಂಡು ನಮ್ಮನ್ನು ಮಣ್ಣಲ್ಲೇ ಮಣ್ಣು ಮಾಡುತ್ತಾರೆ. ಹಾಗೆಯೇ ಮತ್ತೊಬ್ಬರು ಸಿಹಿ ಹಣ್ಣಂತೆ, ಇನ್ನು ಕೆಲವರು ಕಹಿ ಹಣ್ಣಂತೆ. ಕೆಲವರು ಸಿಹಿಯೂ ಇಲ್ಲ ಕಹಿಯೂ ಇಲ್ಲ, ಸಪ್ಪೆಯಾಗಿ ತಿಂದವರ ಜೀವ ತೆಗೆಯುತ್ತಾರೆ. ಪ್ರಾಣಿ ಪಕ್ಷಿಗಳ ಗುಣ ಬೇಗ ಕಾಣುತ್ತದೆ, ಮನುಷ್ಯನ ಗುಣ ನಾವು ತಿಳಿಯಬೇಕಾದರೆ ಅವರಿಂದ ಪಾಠ ಕಲಿತ ಮೇಲೆ ಗೊತ್ತಾಗುವುದು. ಇವರು ಸಿಹಿಯೋ ಕಹಿಯೋ ಸಪ್ಪೆಯೋ ಉಪ್ಪೋ ಅಂತ. ಸ್ನೇಹಿತರೆ, ನೋಡಿ ಕಲಿ, ಮಾಡಿ ತಿಳಿ, ಯಾವುದಕ್ಕೂ ಹುಷಾರಾಗಿರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.